Hi everyone, welcome back to my YouTube channel. This is Sandhya Shetty. So ಇವತ್ತು ನಮ್ಮ ಅಣ್ಣನ ಮಗಳ ಮದುವೆ ಸಂಭ್ರಮನ ಕ್ಯಾಪ್ಚರ್ ಮಾಡಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಇವತ್ತು ಯೂಟ್ಯೂಬ್ ವ್ಲಾಗ್ನ ಮಾಡ್ತಾ ಇದ್ದೀನಿ. Welcome back. So ಇದು convention hall and this is the entry. So ನಮ್ಮ ಕಸಿನ್ಸ್ನ ನಿಮಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ. Come on.
ನಾನು ಲಾಗ್ನ ಶುರು ಮಾಡೋಷ್ಟರಲ್ಲಿ ಹತ್ತು ಗಂಟೆ ಆಗೋಗಿತ್ತು. ತುಂಬ ಜನ ಕಸಿನ್ಸ್ ಆಲ್ರೆಡಿ ಅವ್ರವ್ರ ಮನೆಗೆ ಹೊರಟಿದ್ರು. ಆದರೂ ಇರೋ ಕಸಿನ್ಸ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಸೊ ಇವತ್ತಿನ ನವಜೋಡಿ ಮೇಘ ಆ್ಯಂಡ್ ದಿವಾಕರ್. ಇವಳು ನಮ್ಮ ಅಣ್ಣನ ಮಗಳು. ಆ್ಯಂಡ್ ರಿಸೆಪ್ಷನ್ಗಂತೂ ಸಖತ್ತಾಗೆ ರೆಡಿಯಾಗಿದ್ದರು. ಅವ್ರ ಅಮ್ಮನೂ ಸಖತ್ ಪ್ರಿಟಿಯಾಗೆ ಕಾಣಿಸ್ತಾ ಇದ್ರು. ನ್ಯೂಲಿ ಕಪಲ್ಗೆ ಹರಸಿ ಹಾರೈಸಿ ಆಲ್ the best ಅನ್ನೋವಾಗ ನನ್ನ ಕಸಿನ್ ಬ್ರೋ ಬಂದುಬಿಟ್ಟು ಈ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿದ್ದಾನೆ. ಯಾಕೋ ಡಿಲೀಟ್ ಮಾಡೋಕ್ಕೆ ಮನ್ಸು ಬಂದಿಲ್ಲ, ಸೊ ಹಾಗೆ ಆ್ಯಡ್ ಮಾಡ್ತಾ ಇದ್ದೀನಿ.
Hi friends, first ನಮ್ಮ ಅಕ್ಕನ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ. Come on. Hi ಅಕ್ಕ.
ಹಾಯ್ ಸಂಧ್ಯಾ, ಹೇಗಿದ್ಯಾ?
ಹಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಫೈನಾ?
ಬನ್ನಿ ನಮ್ಮ ಯೂಟ್ಯೂಬ್ ಚಾನೆಲ್ ಬನ್ನಿ.
ಓ ಓಕೆ, ಹಾಯ್.
ಇವರು ಸುಷ್ಮಾ, ಸುಷ್ಮಾ ಅಕ್ಕ ಅಂತ ನಮ್ಮ ಅತ್ತೆ ಮಗಳು. ಸೊ ನನ್ ಚಿಕ್ಕ ವಯಸ್ಸಿಂದ ಇವ್ರನ್ನ ನೋಡ್ಕೊಂಡೆ ನಾನು ದೊಡ್ಡವಳಾಗಿರೋದು. ಹಾಯ್ ಅಕ್ಕ.
ಹಾಯ್ ಸಂಧ್ಯಾ. ನಾವ್ ನಮ್ ಸಂಧ್ಯಾ ಬಂದು ನಮ್ಮ ಮಾವನ್ ಮಗಳು. ಅವಳು ಫಸ್ಟ್ ಹುಟ್ಟಿದಾಗ ನಾವು ನಮ್ಮ ಮಾವ ಫಸ್ಟ್ ಮಾತಾಸ್ ಹಾಸ್ಪಿಟಲ್ ಕರ್ಕೊಂಡೋಗಿ ಮಸಾಲೆ ದೋಸೆ ಕೊಡ್ಸಿದ್ದು, ಅದೇ ಖುಷಿ.
ಇಲ್ಲಿ ಇವಾಗ ನೈಟ್ ಇಲ್ಲೇ ಇರ್ತೀರಿ, ಮಾರ್ನಿಂಗ್ ಮುಹೂರ್ತ ನೋಡ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೀರಿ. And this is Shalini and she is Sukanya. So my friends and cousins. So ಇವಾಗ ನಮ್ಮ ಮೂರ್ ಜನ ಅತ್ತೆಂದಿರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. Let's go.
ಸೊ ನಮ್ಮ ಅತ್ತೆ ನಂಬರ್ ಒನ್ ಉಷಾ ಅತ್ತೆ,
ಮಗಳು.
ನಮ್ಮ ಅತ್ತೆ ನಂಬರ್ ಟೂ ಪಾರ್ವತಿ
ನಮ್ಮ ಅಣ್ಣನ ಮಗಳು.
ಅತ್ತೆ number three Neela. So Sudha aunty ಅಂತ. ಎಲ್ರು ಹಾಯ್ ಹೇಳಿ ಯೂಟ್ಯೂಬ್ ಚಾನೆಲ್ ಫ್ರೆಂಡ್ಸ್ಗೆ.
ಹಾಯ್.
ಹಾಯ್ ಬುಜಿಲು, how is chocolate? How is chocolate? Chocolate ಎಲ್ಲ ఉంది.
ಸೂಪರ್.
ಸೊ ಯಾಕೋ ನನ್ನ ತಮ್ಮ ಸಖತ್ ಸ್ಯಾಡ್ ಆಗಿ ಲೋನ್ಲಿ ಆಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. Hi Vinay, how are you?
hi ಅಕ್ಕ, ನಾನು fine, thank you.
Looking smart. ನೋಡಿ ಈ ಕಡೆ ನಮ್ ಯೂಟ್ಯೂಬ್ ಚಾನೆಲ್ ಬರ್ತೀರಿ ಇವತ್ತು ಫಸ್ಟ್ ಟೈಮ್.
ನೋಡ್ತಾ ಇದ್ದೀನಿ, ಇಲ್ಲ ಆ ಥರ ಏನಿಲ್ಲ ಅಕ್ಕ, ನೋಡ್ತಾ ಇದ್ದೀನಿ. ನೀವು ಚೆನ್ನಾಗಿ ತುಂಬ ವಿಡಿಯೋಗಳು ಮಾಡ್ತಾ ಇದ್ದೀರಾ, ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಇನ್ನ ಆದಷ್ಟು ಎಲ್ಲ ಥರನೂ ವಿಡಿಯೋ ಮಾಡಿ, ಎಲ್ಲರಿಗೂ ನಮಗೂ ಹೆಲ್ಪ್ ಆಗಲಿ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ವಿಡಿಯೋಗಳು ಮಾಡಿ.
Sure sure,
All the best.
thank you. Newly weds Manish and Sangeetha, say hi.
Hi hi, how are you?
Yeah yeah I'm good, how are you?
ಹೆಂಗಿತ್ತು ಊಟ ಎಲ್ಲ? ಊಟ ಆಯ್ತಾ?
ಊಟ ಚೆನ್ನಾಗಿತ್ತು. ತಂಗಿ ಮತ್ತೆ ತಂಗಿ ಮಗನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಯ್ ವಿಯಾನ್.
ಹಾಯ್
ಹಾಯ್ ಅಕ್ಕ, ಅರುಣ್ ಅಕ್ಕ ಅಂತ. That is Teju, ನಮ್ಮ ಅಣ್ಣನ ಮಗಳು. ಅವನ್ಗಂತೂ ಫುಲ್ ನಿದ್ದೆ ಬಂದ್ಬಿಟ್ಟಿದೆ. ತೇಜು ಹತ್ರ ಹೋಗ್ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಸೊ ಫ್ರೆಂಡ್ಸ್, ನನ್ನ ಓನ್ಲಿ ಬ್ರದರ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಕ್ ನಾನು ಇಷ್ಟಪಡ್ತೀನಿ. ಸೊ ಮೀಟ್ my ಅಣ್ಣ ಸುರೇಶ್.
ಹಾಯ್.
ಸೊ ಅವಾಗಲೇ ತೇಜು ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಟ್ನಲ್ಲ, ಅವ್ರ ಡ್ಯಾಡ್ ಇವರು. ಅಣ್ಣ, ಯೂಟ್ಯೂಬ್ ಚಾನೆಲ್.
ಹಾಯ್, ತುಂಬಾ ಚೆನ್ನಾಗಿ ಕ್ಲಿಕ್ ಆಗ್ಲಿ. ನೋಡಿದೆ ನಾನು, ನಂದೇ ಫಸ್ಟ್ ಲೈಕ್.
thank you, ನಿಮ್ಮ ಆಶೀರ್ವಾದ ಇದ್ರೆ ಆಗುತ್ತೆ.
ತುಂಬಾ ಚೆನ್ನಾಗಿರ್ಲಿ, ತುಂಬಾ ಚೆನ್ನಾಗಿದೆ.
Thank you, thank you. So is my brother Abhishek is trying some baby lifting, weight lifting.
ಇನ್ನ ಪಾಯಸ ಮೆತ್ಕೋದ.
So friends, ಇವಾಗ ನಮ್ಮ ಅತ್ತೆನ ಮೀಟ್ ಮಾಡಿ. ಇವ್ರ ಹೆಸರು ಕವಿತಾ ಅಂತ. ಇವನು ನಮ್ ಚೋಟು ಬೇಬಿ ವಿಯಾನ್. ಸೊ ವಿಯಾನ್ ಇವಾಗ ಪಾಯಸ ಬೇಕು ಅಂತ ನಮ್ ತೇಜು ಬೇಬಿ ಹೋಗಿದ್ದಾರೆ ಪಾಯಸ ತರಕ್ಕೆ. Viaan baby, say hi.
Hi చెప్పమన్నా. తెస్తారు తెస్తారు తెస్తారు. Cool cool.
Reception ಆದಮೇಲೆ ಫ್ಯಾಮಿಲಿ ಫೋಟೋಶೂಟ್ ಆಯಿತು. ನಂತರ ಡ್ಯಾನ್ಸ್ ಸೆಷನ್ ಇತ್ತು. ನಮ್ಮ ಅಣ್ಣಂದಿರಂತೂ ಯಂಗ್ ಫಾರ್ಟಿ ಫೈವ್ ಪ್ಲಸ್ ಅನ್ನೋ ರೀತಿ ಡ್ಯಾನ್ಸ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಡ್ಯಾನ್ಸ್ ಸೆಷನ್ ಅಂತೂ. ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾ ನಿಂತಿದ್ರು.
Family photoshoot.
ಹಾಯ್ ಅಂಕಲ್, ಮದುವೆ ಮಾಡ್ತಿರೋದು ಹೆಂಗಿದೆ ಸಂಭ್ರಮ?
ಹಾಯ್, ಸೂಪ್ ಸೂಪರ್.
ಎಮೋಷನಲ್?
ಇದ್ದೇ ಇರುತ್ತೆ, ಹೆಣ್ಮಗು ತಂದೆ ಆದ್ಮೇಲೆ ದುಃಖ,
ಮತ್ತೆ ಇನ್ನೇನ್ ಫೀಲಿಂಗ್ಸ್?
ಫೀಲಿಂಗ್ಸ್ ಎಲ್ಲ ಖುಷಿನೇ.
ಸಖತ್ತಾಗಿತ್ತು ಡ್ಯಾನ್ಸ್ ಮಾತ್ರ ನಿಮ್ದು.
ಹ್ಞೂ, thanks thanks.
Aunty, ನೀವ್ ಹೇಳಿ, ಲುಕಿಂಗ್ ಪ್ರಿಟಿ.
Nice.
ಪ್ರೀತಿ ಪ್ರೀತಿ ಮತ್ತೆ.
Okay, bye.
Thank you.
ಇದು ಮಾರ್ನಿಂಗ್ ಮದುವೆ ಆದಮೇಲೆ ನಡೀತಾ ಇರೋ ಶಾಸ್ತ್ರಗಳ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ. ದಿವಾಕರ್ ಮತ್ತು ಮೇಘ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮದುವೆಗೆ ಯಾರ್ಯಾರು ಬಂದಿದ್ರು ಅವರು ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿದ್ರು. ಈ ವ್ಲಾಗ್ ಬಂದ್ಬಿಟ್ಟು ನನ್ನ ಯೂಟ್ಯೂಬ್ನಲ್ಲಿ ಫಸ್ಟ್ ಲೆಂತಿ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಮುಹೂರ್ತಕ್ಕೆ ನೇವಿ ಬ್ಲೂ ಸ್ಯಾರಿ ಹಾಕ್ಕೊಂಡು ಕೊಂಡೆ ಹಾಕ್ಕೊಂಡು ರೆಡಿ ಆಗಿದ್ದೆ. I hope ನಿಮಗೆ ಈ ಲುಕ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. Thanks for watching. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. Take care, until next time, bye bye.